ಈ ರೋಡ್ ಪ್ರತಿ ಇದೂ ಸಮಸ್ಯೆ. ಡೈಲಿ ನೈಟು ಜಾಮು, ಗುಡ್ಡ ಕುಸಿಯೋದು, ರೋಡ್ಗೆಲ್ಲ ಮಣ್ಣು, ಊಟ ಇಲ್ಲ, ತಿಂಡಿ ಇಲ್ಲ, ಇಲ್ಲೇನೂ ಇಲ್ಲ.
Shiradi Ghat traffic jam, ಪ್ರಯಾಣಿಕರ ಪರದಾಟ. ಅಬ್ಬಬ್ಬಾ, ಮುಂದೆಯೂ ಹೋಗಂಗಿಲ್ಲ, ಹಿಂದೆಯೂ ಬರಂಗಿಲ್ಲ. ರಾತ್ರಿ ಇಡೀ ರಸ್ತೆಯಲ್ಲೇ ಜಾಗರಣೆ ಮಾಡಿದ ಪ್ರಯಾಣಿಕರು. ಶಿರಾಡಿ ಘಾಟ್ನಲ್ಲಿ ಅಲ್ಲೋಲ ಕಲ್ಲೋಲ. ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ, ಸಂಚಾರ ಬಂದ್. ಭಾರೀ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಗುಡ್ಡ ಕುಸಿತ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಮಾರ್ನಹಳ್ಳಿ ಬಳಿ ಘಟನೆ. ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ವಾಹನ ಸವಾರರ ಪರದಾಟ. ಬದಲಿ ಮಾರ್ಗದಲ್ಲಿ ಸಂಚರಿಸಲು ವಾಹನ ಸವಾರರಿಗೆ ಸೂಚನೆ. ಚಾರ್ಮಾಡಿ ಘಾಟ್ ಮೂಲಕ ಬೆಂಗಳೂರಿನಿಂದ ಮಂಗಳೂರು ಕಡೆಗೆ, ಮಂಗಳೂರಿನಿಂದ ಬೆಂಗಳೂರು ಕಡೆಗೆ ತೆರಳೋದಕ್ಕೆ ಹಾರ್ಲೆ ಮಾರ್ಗ, ಬದಲಿ ಮಾರ್ಗ ಬಳಸಿ ಸಂಚಾರ ಮಾಡುವಂತೆ ಸೂಚನೆ. ತಡರಾತ್ರಿ ಮರಗಳ ಸಮೇತ ರಸ್ತೆಗೆ ಅಡ್ಡಲಾಗಿ ಕುಸಿದಿರುವ ಗುಡ್ಡ. ಶಿರಾಡಿ ಘಾಟ್ನಲ್ಲಿ ರಾತ್ರಿ ಗುಡ್ಡ ಕುಸಿತ ಆಗಿ ಸಂಚಾರ ಬಂದ್ ಆಗಿದೆ. ರಾತ್ರಿ ಇಡೀ ರಸ್ತೆಯಲ್ಲೇ ಜಾಗರಣೆ ಮಾಡಿದ್ದಾರೆ ಪ್ರಯಾಣಿಕರು. ಶಿರಾಡಿ ಘಾಟ್ನಲ್ಲಿ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಆಗಿದೆ. ಇನ್ನು ಭಾರೀ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಗುಡ್ಡ ಕುಸಿತ ಆಗಿರುವುದು. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಮಾರನಹಳ್ಳಿ ಬಳಿ ಈ ಘಟನೆ ನಡೆದಿದೆ. ಪ್ರತಿ ವರ್ಷ ಮಳೆಗಾಲ ಬಂತು ಅಂದ್ರೆ ಈ ಒಂದು ಘಟನೆ ಸಾಮಾನ್ಯ. ಈ ಬಾರಿ ಕೂಡ ಮತ್ತೆ ಅದೇ ಮರುಕಳಿಸಿದೆ. ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾಹನ ಸವಾರರು ಪರದಾಡ್ತಿದ್ದಾರೆ. ಬದಲಿ ಮಾರ್ಗದಲ್ಲಿ ಸಂಚರಿಸುವುದಕ್ಕೆ ವಾಹನ ಸವಾರರಿಗೆ ಸೂಚನೆಯನ್ನ ಕೊಡಲಾಗಿದೆ. ಚಾರ್ಮಾಡಿ ಘಾಟ್ ಮೂಲಕ ಬೆಂಗಳೂರಿನಿಂದ ಮಂಗಳೂರು ಕಡೆಗೆ ಹೋಗೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಮಂಗಳೂರಿನಿಂದ ಬೆಂಗಳೂರು ಕಡೆಗೆ ತೆರಳೋದಕ್ಕೆ ಹಾರ್ಲೆ ಮಾರ್ಗವನ್ನ ಬಳಸುವಂತೆ ಸೂಚನೆಯನ್ನ ಕೊಡಲಾಗಿದೆ. ಬದಲಿ ಮಾರ್ಗ ಬಳಸಿ ಸಂಚಾರ ಮಾಡುವಂತೆ ವಾಹನ ಸವಾರರಿಗೆ ತಿಳಿಸಲಾಗಿದೆ. ತಡರಾತ್ರಿ ಮರಗಳ ಸಮೇತ ರಸ್ತೆಗೆ ಗುಡ್ಡ ಕುಸಿತು ಬಿದ್ದಿದೆ. ಹೀಗಾಗಿ ವಾಹನ ಸವಾರರು ಹಾಗೆ ಪ್ರಯಾಣಿಕರು ರಾತ್ರಿ ಇಡೀ ಜಾಗರಣೆ ಮಾಡುವಂತಾಗಿತ್ತು.
ಅಣ್ಣ, ಲೈವ್ ಇದ್ರಲ್ಲಿ ಬರ್ತಾ ಇದೆ ಟ್ರಾಫಿಕ್ ಜಾಮ್ದು. ಮಂಗಳೂರು ತಲುಪೋದಕ್ಕೆ ಸೂಚನೆ ಕೊಡಲಾಗಿದೆ. ನೋಡ್ಬೋದು ಯಾವ ರೀತಿಯಲ್ಲಿ ವಾಹನಗಳು ದಾರಿ ಉದ್ದಕ್ಕೂ ಕೂಡ ಸಾಲುಗಟ್ಟಿ ನಿಂತಿದೆ ಅಂತೇಳಿ.
ಯಾರು ಹೋಗಲ್ಲ ಅಂತ.
ಹೇಳಿ ವಾರ್ನ್ ಮಾಡಿ. ಅಲ್ಲ, 200 ರೂಪಾಯಿ ಎಲ್ಲ ಹೆಂಗೆ?
Morning 2.
Ambulance ಯಾರು ಬಿಡಿ ಒಂಚೂರು ಆಂಬುಲೆನ್ಸ್ ಕಳಿಸ್ರಿ. Side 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 side. ಈಗ ಹೋಗ್ತಾ ಇದೀವಿ.
ಬೆಳಿಗ್ಗೆ ಒಂದು 2:30-3 ಗಂಟೆಯಿಂದ ಜಾಮ್ ಆಗಿದೆ. ಮಂಗಳೂರು ಹೋಗ್ತಾ ಇದ್ದೀವಿ. ಎಷ್ಟು ಇವಾಗ 7 ಗಂಟೆ 8 ಗಂಟೆ ಆಗ್ತಾ ಬಂತ, ಇನ್ನೂ ಜಾಮಲ್ಲೇ ಇದ್ದೀವಿ.
ಏನು ಯಾರು ವಾಶ್ರೂಮ್ಗೆ ಜಾಸ್ತಿ ದುಡ್ಡು ತಗೊಂಡ್ರು?
ವಾಶ್ರೂಮ್ ಇಲ್ಲಿ ಕೇಳಿದ್ವಿ ಲೇಡೀಸ್ಗೆ ಅಂತ, ಗಂಡಸರೆಲ್ಲ ಹೊರಗಡೆ ಮಾಡ್ಕೋತಾರೆ, ಹೆಣ್ಮಕ್ಳೆಲ್ಲ ಇದು ಅವ್ರಿಗೆ ಸ್ವಲ್ಪ ವಾಶ್ರೂಮ್ ಯೂಸ್ ಮಾಡ್ತೀವಿ ಅಂದಿದ್ದೀಗ 200 ರೂಪಾಯಿ ಕೊಟ್ಟರೆ ಮಾತ್ರ ಅಂತ. ಇನ್ಯಾರೋ ಹೋಗಿದ್ದವ್ರಿಗೆ ಹೇಳಿದ್ರಂತೆ ಒಂದು ದಿವಸದ ರೂಮ್ ತಗೊಳ್ಳಿ, ಬಸ್ ಕ್ಲಿಯರ್ ತನಕ ರೂಮಲ್ಲಿ ಇರಿ ಅಂತ, ಬಾತ್ರೂಮ್ ಯೂಸ್ ಮಾಡಬೇಕು 1500 ರೂಪಾಯಿ ಆ ಥರ ಇದು ಮಾಡಿದ್ರು. ಆಮೇಲೆ ಅವರು ಇವ್ರು ಹೇಳಿದ್ವಿ, ಆಮೇಲೆ ಅವ್ರು ಹೋದರು. ಹೋಟೆಲ್ ಓಪನ್ ಮಾಡಿ ಮೇಲಿಂದ ಎಲ್ಲ ಬಿಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಈ ಥರ ಹೆದ್ದಾರಿ ಮಣ್ಣು ಕುಸಿಯುತ್ತೆ, ಯಾವಾಗ ಸಂಚಾರ ಮಾಡ್ತಾ ಇರ್ತಾರೆ, ಏನು ಹೇಳ್ತೀರ ಅದಕ್ಕೆ?
ಏನು ಹೇಳೋದು ಸರ್, ಇಷ್ಟು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ, ಏನು ಆಗ್ತಾ ಇಲ್ಲ ಪ್ರಯೋಜನ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ದೇಶ. ಬಟ್ ಇಲ್ಲಿದೊಂದು ಮಂಗಳೂರು ಬೆಂಗಳೂರ್ದು ಮಾತ್ರ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ. ಇದಾದ್ಮೇಲಿಂದ ಎಷ್ಟೋ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ರು, ಬೆಟ್ಟ ಕಡಿದ್ರು, ಟನಲ್ ಮಾಡಿದ್ರು, ಎಲ್ಲೆಲ್ಲ ಆಗ್ತಾ ಇದೆ. ಏನು ನಮ್ಮ ಇಂಡಿಯಾದಲ್ಲಿ ಏನು ಇಂಜಿನಿಯರ್ಸ್ ಇಲ್ವಾ, ಅದು ಮಾಡೋಕ್ಕೆ ಬರಲ್ವಾ? ಯಾರು ಕಾಂಟ್ರಾಕ್ಟ್ರ್ ಕೊಡ್ತಾರೆ, ಒಂದು 3 ಜನ ನಿಂತ್ಕೊಂಡು ಇಡೀ ಹೈವೇ ಮಾಡ್ತೀವಿ ಅಂದ್ರೆ ಆಗುತ್ತಾ? ಮುಗಿಯುತ್ತಾ ಹೈವೇ? ಇನ್ನು 30 ವರ್ಷ ಆದರೂ ಆಗಲ್ಲ. ನಾವು ಚಿಕ್ಕವರಿಂದನೂ ನೋಡ್ತಾ ಇದ್ದೀವಿ, ನಮ್ಮ ಮದುವೆ ನಮ್ಮ ಮಗು ಆಗಿದೆ, ಇನ್ನೂ ಇದೇ ಪರಿಸ್ಥಿತಿ ಇದೆ. ಏನು ಇದು ಮಾಡೋಕ್ಕಾಗಲ್ಲ. ಎಲ್ಲ ಎಕ್ಸ್ಪ್ರೆಸ್ ವೇ ಎಕ್ಸ್ಪ್ರೆಸ್ ವೇ ಅಂತ ಇದೆಲ್ಲ ದೊಡ್ಡ ದೊಡ್ಡ ಮಾಡ್ತಾ ಇದ್ದಾರೆ. ಇದೇ ಮೇನ್ ಕಾರಿಡಾರ್ ಇದು. ಎಲ್ಲರಿಗೂ ಸೌತ್, ಇಡೀ ಸೌತ್ karnataka ಕ್ಕೆ ಮೇನ್ ಇದು ಪೋರ್ಟ್ ಇರೋದು ಇದೇ ಒಂದು ಮಂಗಳೂರು. ಅಲ್ಲೇ ಈ ಥರ ನೀವು ಇದು ಡೆವಲಪ್ ಮಾಡಿಲ್ಲ ಅಂದರೆ ಇದಾಗಲ್ಲ. ಎಲ್ಲ ಗೌರ್ಮೆಂಟ್ ನೋಡಿದ್ವಿ, ಏನೂ ಇದಿಲ್ಲ. ಇವಾಗ ಪುಣೆ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಅಂತ ಮಾಡ್ತಾ ಇದ್ದಾರೆ, ಮಂಗಳೂರು ಟಚ್ ಆಗಲ್ಲ, ಬೇರೆಯಿಂದ ಹೋಗುತ್ತೆ. ಬಟ್ ನಮಗೆ ನಿಯರ್ ಬೈ ಪೋರ್ಟ್ ಅಂದರೆ ಮ್ಯಾಂಗ್ಳೂರು, ನೆಕ್ಸ್ಟ್ ಇರೋದು ಅದೇನೆ ಸಿಟಿ. ಏನು ಮಾಡ್ತೀರಾ? ಏನು ಇದಾಗಲ್ಲ, ಏನು ಡೆವಲಪ್ಮೆಂಟ್ ಆಗಲ್ಲ, ಏನಿಲ್ಲ.
ಅದೇ ನೋಡಬೇಕು, ಗೌರ್ಮೆಂಟ್ ಅವ್ರು ಏನೋ ಮಾಡಿ ಇದು ಪುಷ್ ಮಾಡೋ ಥರ ಇದು ಮಾಡಿದ್ರೆ ಒಳ್ಳೇದು.
ಇದು ಮಳೆ ಬಂದರೆ ಪ್ರತಿ ವರ್ಷವೂ ಇದೆ ಈ ರೋಡು, ಪ್ರತಿ ಇದೂ ಸಮಸ್ಯೆ. ಡೈಲಿ ನೈಟು ಜಾಮು, ಗುಡ್ಡ ಕುಸಿಯೋದು, ರೋಡ್ಗೆಲ್ಲ ಮಣ್ಣು, ಬರೀ ಭಾರಿ ಸಮಸ್ಯೆ ಸರ್ ಇದು ರೋಡ್.
ಮತ್ತೆ ಹೆಂಗೆ ರಾತ್ರಿ ಎಲ್ಲ ಇಲ್ಲಂದ್ರೆ ಹೆಂಗೆ, ಯಾವಾಗಿಂದ?
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ. ಊಟ ಇಲ್ಲ, ತಿಂಡಿ ಇಲ್ಲ, ಇಲ್ಲೇನೂ ಇಲ್ಲ.
ಎಷ್ಟೊತ್ತಿಗೆ ಇದಾಗಿದ್ದು ನೀವು? ಎಷ್ಟೊತ್ತಿಗೆ ಬಂದಿದ್ದು ಇಲ್ಲಿಗೆ?
ನಾವು ನೈಟ್ 12 ಗಂಟೆ. ಇಲ್ಲಿವರೆಗೂ ಇನ್ನೂ ಕ್ಲಿಯರ್ ಆಗಿಲ್ಲ.
ಎಲ್ಲಿಂದ ಏನು ತಗೊಂಡು ಹೋಗ್ತೀರಿ? ಏನು ಲಾರಿ ನಿಮ್ಮದು?
ಒಂದು ಲಾರಿ ಇದೆ ಸಂಸೆ.
ನಿಮ್ಮ ಹೆಸರು?
ಬಸವರಾಜು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.